ರಾಜು ಇದಕ್ಕೂ ನಿಮ್ಗೆ ಎಲ್ಲ ರಾಜು ರಾಜು ಅಂತಾನೆ ಏನು?
ಹಾ ಇಲ್ಲ, ಅದು ಹಾ ಇಲ್ಲ, ಅದು ಫಸ್ಟ್ ನಂದು ನಾನು ಫೇಮಸ್ ಆಗಿದೆ ರಾಜು ಅನ್ನೋ ಒಂದು ಕ್ಯಾರೆಕ್ಟರ್ ಇಂದ. ಎಲ್ಲರಿಗೂ ನನ್ನ ಹೆಸರು ಗೊತ್ತಿಲ್ಲ, ಗುರುನಂದನ ರಾಜು ಅನ್ನೋದಾಯ್ತು. ಇದು ಈ ಪಿಕ್ಚರ್ ಬಂದಾಗ ಆ ಒಂದು ಆ ಜೇಮ್ಸ್ ಬಾಂಡ್ ಥೀಮ್ ಇತ್ತು. ಅದ್ ಬೇರೆ ಏನೋ ಜೇಮ್ಸ್ ಬಾಂಡ್ ಅನ್ನೋ ಹೆಸರು ಇಡಕ್ಕಿತ್ತು. ಅವಾಗ ಪ್ರೊಡ್ಯೂಸರ್ ಇದ್ದವರು ಇವ್ರು ಇಬ್ಬರೇ ಪ್ರೊಡ್ಯೂಸರ್ಗಳು, ರಾಜು ಜೇಮ್ಸ್ ಬಾಂಡ್ ಚೆನ್ನಾಗಿದೆ, ಸೌಂಡ್ಸ್ ಗುಡ್ ಅಂತ ಆಯ್ತು. ಅದಾದ್ಮೇಲೆ ಚೆನ್ನಾಗಿ ಕೇಳಿದೆ, ಎಲ್ಲ ತುಂಬಾ ಜನ ಕೇಳಿದಾಗೆ ಸಖತ್ತಾಗಿದೆ, ಒಳ್ಳೆ ಕ್ಯಾಚಿ ಟೈಟ್ಲ್ ಅಂತ. ಅದೇ ಆ ಕ್ಯಾರೆಕ್ಟರ್ ನಾನೇ ಆಗಿರೋದ್ರಿಂದ ಆ, ಈ ಬೇರೆ ರೂಪದಲ್ಲಿ ಬರ್ತಿರೋದ್ರಿಂದ ಜೇಮ್ಸ್ ಬಾಂಡ್ ಆ ಥರ. ಜೇಮ್ಸ್ ಬಾಂಡ್ ಅಂದ್ರೆ ಜೇಮ್ಸ್ ಬಾಂಡ್ ಅಲ್ಲ, ಜೇಮ್ಸ್ ಬಾಂಡ್ ಫ್ಯಾನ್ ಆಗಿರ್ತಾರೆ. ಯಾಕೆ ಜೇಮ್ಸ್ ಬಾಂಡ್ ಅಂತ ಆ ಹೆಸರಿನ ಪಿಕ್ಚರ್ನ ನೋಡ್ಬೇಕು. ಹಾಗಾಗಿ ರಾಜು ಜೇಮ್ಸ್ ಬಾಂಡ್ ಕ್ಯಾರಿ ಆಯ್ತು. ಅದು ಬಿಟ್ರೆ ಇನ್ನೇನು ಆ, ಅದು ಸೀಕ್ವೆಲ್ ತರ ಆ ಥರ ಏನಿಲ್ಲ.
ಸರ್, ಅಲ್ಲಿರೋ ಥರ ಕಾಮಿಡಿ ಸೀನ್ ಏನಾದ್ರು?
ಆ ಕಾಮಿಡಿ ತುಂಬಾನೇ ಇದೆ. ಕಾಮಿಡಿ ನಾನ್ ಮಾಡ್ಲಿಲ್ಲ ಅಂದ್ರೆ ಚಿತ್ರದಲ್ಲಿ ನನ್ನ ಸುತ್ತಮುತ್ತ ಇರೋ ಕ- ಪಾತ್ರಗಳು ಕಾಮಿಡಿ ಮಾಡ್ತಾರೆ, ಕಾಮಿಡಿ ಮಾಡಿಸ್ತಾ ಹೋಗುತ್ತೆ. ಸಿಚುವೇಶನ್ಗಳು ಕಾಮಿಡಿ ಇದೆ. ಅದು ನನ್ ನಾನೇ ಒಂಥರ ಟಿಪಿಕಲ್ ಕಾಮಿಡಿ, ರಾಜು ಕಾಮಿಡಿ ತರ ಆ ಥರ ಇಲ್ಲ. ಬಟ್ ಎಲ್ಲ ಒಳ್ಳೊಳ್ಳೆ ತಾರಾ ಬಳಗ ಇದೆ. ಆ, ದೊಡ್ಡ ದೊಡ್ಡ ಎಲ್ಲ ತಾರಾ ಬಳಗ, ರವಿಶಂಕರ್ ಸರ್, ಅಚ್ಯುತ್ ಸರ್, ಚಿಕ್ಕಣ್ಣ, ಆ, ಸಾಧು ಕೋಕಿಲ ಸರ್, ಜೈ ಜಗದೀಶ್ ಸರ್, ತಬ್ಲಿ ಆ, ತಬಲಾ ನಾಣಿ ಸರ್, ತಬಲಾ ನಾಣಿ ಸರ್. ಸೊ ಸೊ ಇವರೆಲ್ಲ ಒಳ್ಳೊಳ್ಳೆ ಪ- ಪಾತ್ರ ಪಾತ್ರಧಾರಿಗಳು ನನ್ನ ಚಿತ್ರದಲ್ಲಿ ಸಪೋರ್ಟಿಂಗ್ ಮಾಡಿದ್ದಾರೆ. ಸೊ ಅದರಿಂದ ಇನ್ನೂ ನನಗೆ ಹೆಚ್ಚಿನ ಒಂಥರ ಶಕ್ತಿ ಸಿಕ್ಕಿದೆ ಅಂತ ಹೇಳ್ತೀನಿ.